ಈಗ ಅನೇಕ ಜನರಿಗೆ ಉದ್ಯಮದ ಬಗ್ಗೆ ಬಹಳ ತಿಳುವಳಿಕೆ ಇದೆ. ಆದ್ರೆ ಸಿನಿ ರಂಗವನ್ನ ಬಹಳ ಹಗುರವಾಗಿ ಪರಿಗಣಿಸಿದ ಕಾಲ ಒಂದಿತ್ತು. ಆಗ ಯಾವುದೇ ಕುಟುಂಬವು ಹೆಣ್ಣು ಮಗಳನ್ನ ಉದ್ಯಮಕ್ಕೆ ಕಳಿಸಲು ಬಯಸ್ತಾ ಇರ್ಲಿಲ್ಲ. ಹೀಗಾಗಿ ಮನೆಯಿಂದ ಓಡಿ ಹೋಗಿ ಯಾರಿಗೂ ಹೇಳದೆ ಉದ್ಯಮಕ್ಕೆ ಪ್ರವೇಶಿಸ್ತಾ ಇದ್ರು. ಅಲ್ಲಿಗೆ ಬಂದು ಯಶಸ್ವಿಯಾದ್ರೆ ಪರವಾಗಿಲ್ಲ, ಇಲ್ಲವಾದ್ರೆ ಅವರನ್ನ ವೇಶ್ಯಾವಾಟಿಕೆಗೆ ತಳ್ಳಲಾಗ್ತಾ ಇತ್ತು. ಇದೇ ರೀತಿ ಮನೆಯಿಂದ ಓಡಿ ಹೋಗಿ ಹೆಸರು ಮಾಡಿದ ನಟಿ ramyashree. ಈಗಿನ ಪೀಳಿಗೆಗೆ ramyashree ಅವರನ್ನ ನೆನಪಿಸಲು NTR ನಟಿಸಿದ ಆದಿ ಚಿತ್ರದಲ್ಲಿ ನಟಿ ರಮ್ಯಾ ಅವರ ಹಾಸ್ಯ ದೃಶ್ಯವೊಂದನ್ನ ಯಾರೂ ಮರೆಯಲು ಸಾಧ್ಯ ಇಲ್ಲ. ಇವರು ಬ್ರಹ್ಮಾನಂದಂ, MS ಮುಂತಾದ ಹಾಸ್ಯ ನಟರ ಪತ್ನಿಯ ಪಾತ್ರದಲ್ಲಿ ನಟಿಸುವ ಮೂಲಕ ಎಲ್ಲರನ್ನ ಮೆಚ್ಚಿದ್ರು. ಇದಲ್ಲದೆ ಇವರು ಕೆಲವು ಬಿ ಗ್ರೇಡ್ ಸಿನಿಮಾಗಳಲ್ಲಿಯೂ ನಾಯಕಿಯಾಗಿ ನಟಿಸಿದ್ದಾರೆ. ಪ್ರಸ್ತುತ ಸಿನಿಮಾಗಳಿಂದ ದೂರ ಇರುವ ನಟಿ ರಮ್ಯಾ ಇತ್ತೀಚೆಗೆ ಸಂದರ್ಶನ ಒಂದರಲ್ಲಿ ತಮ್ಮ ನೋವಿನ ದಿನಗಳ ಬಗ್ಗೆ ಮಾತನಾಡಿದ್ದಾರೆ. ಜೊತೆಗೆ ಮದುವೆ, ವಿಚ್ಛೇದನದ ಕುರಿತು ಕೆಲವು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಮ್ಮ ಕುಟುಂಬದಲ್ಲಿ ಹುಡುಗಿಯರಿಗೆ ಬೇಗ ಮದುವೆ ಮಾಡ್ತಾರೆ. ನಾನು ಅಜ್ಜಿಯ ಮನೇಲಿ ಇದ್ಕೊಂಡು ಓದಲು ಕೂಡೂರಿಗೆ ಹೋಗ್ತಾ ಇದ್ದೆ. ಆ ದಿನಗಳಲ್ಲಿ ನಮ್ಮಲ್ಲಿ ಬೈಕ್, ಅಂಬಾಸಿಡರ್ ಕಾರುಗಳಿದ್ವು. ಹುಡುಗಿಯರನ್ನ ಹೊರಗೆ ಕಳಿಸ್ತಾ ಇರ್ಲಿಲ್ಲ. ನಾನು ಓದಲು 7 ಕಿಲೋಮೀಟರ್ ವರೆಗೂ ಪ್ರಯಾಣ ಮಾಡ್ತಾ ಇದ್ದೆ. ಮನೆಯಲ್ಲಿ ಇದನ್ನ ಮುಂದುವರಿಸಲು ಬಿಡದೆ ನನಗೆ 13ನೇ ವಯಸ್ಸಿಗೆ ನನ್ನ ಸಂಬಂಧಿಯೊಂದಿಗೆ ಕೊಟ್ಟು ಮದುವೆ ಮಾಡಿದ್ರು. ಆ ವ್ಯಕ್ತಿಯೇ ನನ್ನ ಪಾಲಿನ ದೇವರು. ಅವರು ನನ್ನ ಆಸೆ ಆಕಾಂಕ್ಷೆಗಳೆಲ್ಲವನ್ನು ಕೂಡ ಗೌರವಿಸಿದ್ರು. ಮದುವೆಯಾದ 5 ವರ್ಷಗಳ ಬಳಿಕ ನಾನು ಮನೆಯಿಂದ ಓಡಿ ಹೋಗಿ ಸಿನಿಮಾ ರಂಗ ಪ್ರವೇಶ ಮಾಡಿದೆ. ಯಾಕಂದ್ರೆ ಬಾಲ್ಯದಿಂದಲೂ ನನ್ನ ಸ್ನೇಹಿತರು ನೀನು ತುಂಬಾ ಸುಂದರವಾಗಿದ್ದೀಯಾ, ಸಿನಿರಂಗಕ್ಕೆ ಹೋಗು ಅಂತ ಇದ್ರು. ಹೀಗಾಗಿ ನಾನು ಆ ನಿರ್ಧಾರಕ್ಕೆ ಬಂದು ಮನೆಯಿಂದ ಓಡಿ ಹೋದೆ. ಆಗ ಅಲ್ಲಿ ನನ್ನ ಸ್ನೇಹಿತರೊಬ್ಬರು ನನಗೆ ಸಹಾಯ ಮಾಡಿ ಇರಲು ಮನೆ ವ್ಯವಸ್ಥೆ ಮಾಡಿದ್ರು. ಬಳಿಕ ಸಿನಿರಂಗಕ್ಕೆ ಕಾಲಿಟ್ಟು ಕೌಸ್ಟಿಂಗ್ ಕೌಚ್ ಎದುರಿಸ್ದೆ. ಆದ್ರೆ ನಾನು ಯಾವುದಕ್ಕೂ ಹೆದರದೆ ಮುಂದಕ್ಕೆ ಸಾಗ್ದೆ. ಬಳಿಕ ನನಗೆ ಸಿನಿಮಾ ಆಫರ್ಗಳು ಬರತೊಡಗಿದ್ವು. ನನ್ನ ವೈಯಕ್ತಿಕ ವಿಚಾರದ ಬಗ್ಗೆ ಹೇಳೋದಾದ್ರೆ, ನಾನು ನನ್ನ ಗಂಡನನ್ನ ತೊರೆದ ನಂತರವೂ ನಾನು ಯಾರೊಂದಿಗೂ ಕಮಿಟ್ ಆಗಿಲ್ಲ, ಅವರು ಆಗಿಲ್ಲ. ನಾವಿಬ್ರು ಒಬ್ರನ್ನೊಬ್ರು ಈಗಲೂ ಬಿಟ್ಕೊಡೋದಿಲ್ಲ ಅಂತ ನಟಿ ramyashree ಹೇಳ್ಕೊಂಡಿದ್ದಾರೆ.